Yakshagana ಕಲೆ ಕಲಾವಿದರಿಗಾಗಿಯೇ ಇರುವಂತಹ ಸುದ್ದಿ ಟಿವಿಯ ವಿಶೇಷ ಕಾರ್ಯಕ್ರಮ ಯಕ್ಷರಂಗಕ್ಕೆ ಸ್ವಾಗತ. ನಾನು ಸೌಮ್ಯಶ್ರೀ ಮಾರ್ನಾಡ್. Yakshagana ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸುತ್ತಿರುವಂತಹ ಭರವಸೆಯ ಕಲಾವಿದ ಹಾಗೆ ತಾಳಮದ್ದಲೆ ಅರ್ಥಧಾರಿ permude jayaprakash shetty ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
permude jayaprakash shetty ಅವರು ಅಲ್ಪ ಸಮಯದಲ್ಲೇ ಅತ್ಯಂತ ಹೆಚ್ಚಿನ ಹೆಗ್ಗಳಿಕೆಯನ್ನು ಗಳಿಸಿಕೊಂಡಿರುವಂತಹ ಕಲಾವಿದ. permude jayaprakash shetty ಅವರ ಒಂದು ಪರಿಚಯದ ವಿಡಿಯೋ ತುಣುಕನ್ನ ನೋಡ್ಕೊಂಡು ಬನ್ನಿ.
ಎಲ್ಲಾ ಪಾತ್ರಗಳಿಗೂ ಸೈ, ಆಟ ಕೂಟ ಎರಡಕ್ಕೂ ಸೈ ಎನಿಸಿಕೊಂಡ ಭರವಸೆಯ ವೇಷಧಾರಿ ಎಂಬ ಬಿರುದು ಹೊತ್ತಿರುವ ಅಪ್ರತಿಮ ಕಲಾವಿದ permude jayaprakash shetty. ಯಕ್ಷ ತಿರುಗಾಟದ ರಜತ ವರ್ಷ ಪೂರೈಸಿರುವ ಪೆರ್ಮುದೆ ಪ್ರತಿ ಪಾತ್ರಗಳನ್ನ ವಿಶೇಷವಾಗಿ ನಿರ್ವಹಿಸುತ್ತಾ ತಮ್ಮ ಸಾಧನೆಯ ಶಿಖರವನ್ನ ಏರುತ್ತಲೇ ಇದ್ದಾರೆ. ಕಾಸರಗೋಡು ಜಿಲ್ಲೆಯ ಕುಡಾಲುಗುತ್ತು ಬಾಲಕೃಷ್ಣ ಶೆಟ್ಟಿ ಹಾಗೂ ಲೀಲಾವತಿ ಶೆಟ್ಟಿಯ ಪುತ್ರನಾಗಿ 1975ರ ಏಪ್ರಿಲ್ 26ರಂದು ಜನಿಸಿದ ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ ಎಸ್ಎಲ್ಸಿವರೆಗಿನ ಶಿಕ್ಷಣ ಪೂರೈಸಿ ಯಕ್ಷಗಾನದತ್ತ ಆಕರ್ಷಿತರಾದರು. ಇವರ ಅಜ್ಜನವರಾದ ಗುಂಪೆ ರಾಮಯ್ಯ ರೈಗಳು, ಮಾವ ಪೆರುವಾಯಿ ನಾರಾಯಣ ಶೆಟ್ಟಿಯವರು ಪ್ರಸಿದ್ಧ ಕಲಾವಿದರಾದ ಕಾರಣ ಜಯಪ್ರಕಾಶರರು ಯಕ್ಷರಂಗಕ್ಕೆ ಸೇರುವ ಮನಸ್ಸು ಮಾಡಿದ್ರು. ಆ ನಂತರದ ದಿನಗಳಲ್ಲಿ ಧರ್ಮಸ್ಥಳದ ಯಕ್ಷಕ್ಷೇತ್ರದ ಮಾನ್ಯ ಗುರುಗಳಾದ ಕೋಳ್ಯೂರು ರಾಮಚಂದ್ರ ರಾವ್ ಅವರಿಂದ ಪೂರ್ಣ ಪ್ರಮಾಣದ ಯಕ್ಷನಾಟ್ಯದ ತರಬೇತಿ ಪಡೆದು ಹಲವು ವರ್ಷಗಳ ತಿರುಗಾಟದೊಂದಿಗೆ ಇಂದೊಬ್ಬ ಸಮರ್ಥ ಕಲಾವಿದರಾಗಿದ್ದಾರೆ.
ಜಯಪ್ರಕಾಶ್ ಭರವಸೆಯ ಯುವ ಕಲಾವಿದ, ಕಥಾನಾಯಕನಿಗೂ ಸೈ, ಖಳನಾಯಕನಿಗೂ ಸೈ. ಜಾಂಬವತಿ ಕಲ್ಯಾಣ ಬಂದರೆ ಜಾಂಬವನೂ ಮಾಡ್ತಾರೆ, ಕೃಷ್ಣನೂ ಮಾಡ್ತಾರೆ. ಹೀಗೆ ಎರಡೂ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸಬಲ್ಲಂತಹ ಒಬ್ಬ ಯುವ ಕಲಾವಿದ. ಆ ಬಳಿಕ ಅವರ ವಿಶೇಷ ಅಂದರೆ ಭಾಷೆ ಮತ್ತು ಭಾವಗಳ ಒಳ್ಳೆಯ ಸಂವಹನ, ಅತ್ಯುತ್ತಮವಾದ ಭಾಷೆ ಅವರ ಅರ್ಥಗಾರಿಕೆ, ಆಮೇಲೆ ಒಳ್ಳೆಯ ಭಾವನೆಯೂ ಉಂಟು. ಆದ ಕಾರಣ ಎಲ್ಲ ಪಾತ್ರಗಳನ್ನು ಅವರು ಚೆನ್ನಾಗಿ ನಿರ್ವಹಿಸಬಲ್ಲರು. ಮತ್ತು ಕೂಟದಲ್ಲಿ ಒಳ್ಳೆಯ ವಿನಯಶೀಲ, ಹಿರಿಯರನ್ನು ವಿದ್ಯಾವಂತರನ್ನು ಎಲ್ಲ ಗೌರವಿಸ್ತಾರೆ. ಜೊತೆಗೆ ಅಧ್ಯಯನಶೀಲ ಕಲಾವಿದ.
ತಾಳಮದ್ದಳೆಯಲ್ಲಿ ತಮ್ಮ ಅಪೂರ್ವ ಮಾತಿನ ಕೌಶಲ್ಯದ ಮೂಲಕ ಕಲಾಭಿಮಾನಿಗಳ ಮನಗೆದ್ದ ಅಪ್ಪಟ ಕಲಾವಿದ ಪೆರ್ಮುದೆ ಪ್ರಸ್ತುತ ಶಬ್ದ ಭಂಡಾರದ ಕನಿಯಾಗಿದ್ದಾರೆ. ಅವರು ಓದಿದ್ದೆಲ್ಲವೂ ಅವರಿಗೆ ಜೀವನಾನುಭವದಿಂದಲೇ ಬಂದಿದ್ದು. ಅರ್ಥಗಾರಿಕೆಯ ನೈಪುಣ್ಯತೆ ಸಾಧಿಸಿದ ಶೆಟ್ಟರ ಅರ್ಥಗಾರಿಕೆ ಬಲು ಸೊಗಸು.
ಬೇಡ ಬೇಡ ಬೇಡ, ಇಂತಹ ಮಾತಿನಿಂದ ನನ್ನ ಕಣ್ಣು ಕಟ್ಟಿ ಗಾನಗಾರ್ತಿಯಾದ ನೀನು ನಿನ್ನ ಸೌಂದರ್ಯವನ್ನು ಪ್ರದರ್ಶಿಸಿ ನಾ ಚಂದ ಇದ್ದೇನೆ, ಒಳ್ಳೆಯವಳಾಗಿದ್ದೇನೆ, ಪುನೀತ ಇದ್ದೇನೆ, ನಿನ್ನವನಾಗಿದ್ದೇನೆ, ಕಾಮಿಸಿ ಬಂದಿದ್ದೇನೆ, ಪ್ರೇಮಿಸಿ ಬಂದಿದ್ದೇನೆ. ನೀ ಕಾಶಿಯಲ್ಲಿ ಕಲಿತವಳು, ನಿನಗೆ ಶಬ್ದ ಎಲ್ಲ ನೆನಪು ಮಾಡಿದ ಹಾಗೆ ಬರ್ತದೆ, ತೆಗೆದಿಟ್ಟು ಕೊಟ್ಟ ಹಾಗೆ ಬರ್ತದೆ ನಿನಗೆ. ಮಾತಾಡಿ ಮಾತಾಡಿ ನಮ್ಮನ್ನು ಸೋಲಿಸಬಹುದು ಅಂತಲ್ಲ, ನಾವು ಸೋಲ್ತೇವೆ, ಮಾತಿನಲ್ಲಿ ಸೋಲ್ತೇವೆ.
ಸಾಲ್ವೇಶ.
ಆದರೆ ನಿನ್ನೊಟ್ಟಿಗೆ ಜೀವನ ಮಾಡಿ ನೀರಿಲ್ಲದ ಹೊಂಡಕ್ಕೆ ಬಿದ್ದು ಬಾಯಿಗೆ ನೀರಿಲ್ಲದೆ ಸಾಯಲಿಕ್ಕೆ ನಾವು ತಯಾರಿಲ್ಲ.
ಸಾಲ್ವೇಶ. ಸಾಲ್ವೇಶ.
ಸರಳ ಸಜ್ಜನಿಕೆಯ ಕಿರಿಯ ಪ್ರಾಯದಲ್ಲೇ ಯಶಸ್ಸನ್ನ ಸಾಧಿಸಿರೋ ಪೆರ್ಮುದೆಯವರು ಇನ್ನೂ ಬಹುದೂರ ಸಾಗಬೇಕಿದೆ. ಇವರ ಸಾಧನೆಯ ಹಾದಿಯೊಂದಿಗೆ ಸುದ್ದಿ ಟಿವಿಯ ಯಕ್ಷರಂಗವು ಇವರ ಕೈಜೋಡಿಸಿದೆ. ಹೀಗಾಗಿ ಈ ಬಾರಿಯ ಯಕ್ಷರಂಗದ ವಿಶೇಷ ಅತಿಥಿ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿ.
ಸರ್, Yakshagana ತಿರುಗಾಟದಲ್ಲಿ ರಜತ ವರ್ಷವನ್ನ ಪೂರೈಸಿರುವಂತಹ ಯಶಸ್ವಿ ಕಲಾವಿದ, ಹಾಗೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಒಂದೊಂದು ಹೆಚ್ಚಿನ ಹಿರಿಮೆಯನ್ನ ಗಳಿಸ್ಕೊಳ್ತಾ ಇದ್ದೀರಾ, ನಿಮ್ಮ ಸಾಧನೆ ಮುಂದುವರಿತಾ ಇದೆ. ಈ ಸಣ್ಣ ವಯಸ್ಸಿಗೆನೆ ಇಷ್ಟು ಬೇಗ ನಿಮಗೆ ಈ ಒಂದು ಹೆಗ್ಗಳಿಕೆ ಬರೋದಕ್ಕೆ ಕಾರಣ ಏನು, ನಿಮ್ಮ ಈ ಸಾಧನೆಗೆ ಕಾರಣ ಏನು ಅಂತ?
ಪ್ರತಿಭೆಯ ಬಗ್ಗೆ ಪ್ರತಿಯೊಬ್ಬ ಕಲಾವಿದನಿಗೂ ಹೆಚ್ಚಿನ ಒಂದು ಇಂಟ್ರೆಸ್ಟ್ ಇದ್ದರೆ ಎಲ್ಲರೂ ಸಾಧನೆಯ ಪಥದಲ್ಲಿ ಉತ್ತುಂಗವಾದಂತಹ ಒಂದು ಗರಿಯನ್ನು ಮೂಡಿಸಿಕೊಳ್ತಾರೆ. ಇನ್ನೊಂದು, ಬಡತನದ ಬಗ್ಗೆ, ಹಸಿವಿನ ಬಗ್ಗೆ ಯಾರಿಗೆ ಕಾಳಜಿ ಉಂಟೋ ಅವ ಹೆಚ್ಚಿನ ಸಂಪಾದನೆಗಾಗಿ ತನ್ನ ದುಡಿಮೆಯನ್ನು ವಿಸ್ತಾರಗೊಳಿಸ್ತಾನೆ ಎನ್ನುವುದು ನನ್ನ ತಿಳುವಳಿಕೆ. ಈ ಎರಡೂ ಒಟ್ಟಿಗೆ ಆಗಿ ನಾನೇನೋ ನೀವು ಹೇಳಿದ ಹಾಗೆ ಸ್ವಲ್ಪ ಮಟ್ಟಿಗೆ ಹಾಗೆ ಬೆಳೆದು ಬಂದಿದ್ದೇನೆ.
ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿ ಅವರು, ಹಾಗಾದ್ರೆ ಆರಂಭದಲ್ಲೇ ಬಾಲ್ಯದ ದಿನದಲ್ಲೇ ನೀವು ಒಬ್ಬ Yakshagana ಕಲಾವಿದ ಆಗಬೇಕು ಅಂತ ಹೇಳಿ ಹೊರಟವರ?
ಹಾಗೆ ಗೊತ್ತಿಲ್ಲ, ಆದರೆ ನನ್ನ ತಂದೆಯವರು ಹವ್ಯಾಸಿ ಕಲಾವಿದ, ಅರ್ಥ ಎಲ್ಲ ಮಾತಾಡ್ತಿದ್ರು. ಮನೆಯ ಪರಿಸರದಲ್ಲಿ ನನ್ನ ಮಾವ ಪೆರುವಾಯ ನಾರಾಯಣ ಶೆಟ್ಟರು, ಅತ್ತೆಯ ಗಂಡ, ಮತ್ತು ನನ್ನ ಅಪ್ಪನ ಮಾವ ಗುಂಪೆ ರಾಮಯ್ಯರೈಗಳು. ಮನೆಯ ಸುತ್ತಮುತ್ತ ಎಲ್ಲ ಪರಿಸರದಲ್ಲಿ Yakshagana ವಾತಾವರಣ ಇತ್ತು, ಚೆಂಡೆ ಮದ್ದಳೆಗಳ ಶಬ್ದ ಕೇಳ್ತಿತ್ತು, ಅದಕ್ಕೆ ಆಕರ್ಷಿತನಾಗಿದ್ದೆ.
5ನೇ ಕ್ಲಾಸಿನಲ್ಲೇ ಒಂದು ಅರ್ಥ ಹೇಳಿದ್ದೆ ನಾನು, ಏನು ಹೇಳಿದ್ದೇನೆ ಅಂತ ಗೊತ್ತಿಲ್ಲ.
ಹ್ಮ್. ಮೊದಲು ಆಗಿದ್ದೆ ನೀವು ಅರ್ಥಧಾರಿ, ನಂತರ ವೇಷಧಾರಿ ಆದ್ರಿ.
ಹೌದು, 7ನೇ ಕ್ಲಾಸಿನಲ್ಲಿ ಒಂದು ಕೋಟಿ ಚೆನ್ನಯದ ಸಣ್ಣ ಚೆನ್ನಯ್ಯನ ಪಾತ್ರ ಮಾಡಿದ್ದೆ.
ಹಾ.
ಆನಂತರ 3 ವರ್ಷ Yakshagana ಇರಲಿಲ್ಲ.
ಹ್ಮ್
ಕಲಿಯುವುದರಲ್ಲಿ ನಾನು ಸ್ವಲ್ಪ ಹಿಂದೆ ಇದ್ದೆ.
ಹ್ಮ್.
ಆ ಕಾಲದಲ್ಲಿ ಏನಕ್ಕೂ ಬೇಡದೇ ಇದ್ದವ ಆಟಕ್ಕೆ ಹೋಗಲಿ ಅಂತ ಹೇಳ್ತಿದ್ರು.
ಓ.
ಹಾಗೆ ಧರ್ಮಸ್ಥಳ ಕೇಂದ್ರದಲ್ಲಿ ಧರ್ಮಾರ್ಥ ನಾಟ್ಯ ಕಲಿಸ್ತಾರೆ ಅಂತ ಪೇಪರ ಜಾಹೀರಾತು ನೋಡಿ ನನ್ನನ್ನು ಸೇರಿಸಿದ್ದು ತಂದೆಯವರು.
ಹ್ಮ್ ಹ್ಮ್.
ಹಾಗೆ ಜೂನ್ ತಿಂಗಳಲ್ಲಿ ಸೇರಿದ್ದೆ. ಕೋಳಿಯೂರು ರಾಮಚಂದ್ರರಾಯರು ಆಗ ಗುರುಗಳಾಗಿದ್ದರು.
ಓ.
ಅಲ್ಲಿಂದ 5.5 ತಿಂಗಳು, ಅಕ್ಟೋಬರ್ ಸಾಧಾರಣ ನವೆಂಬರ್ 1ರವರೆಗೆ ಕ್ಲಾಸ್ ಇತ್ತು.
ಹ್ಮ್.
ಮತ್ತು ನನ್ನನ್ನು ಕಟೀಲ್ ಮೇಳಕ್ಕೆ ಬೇರೆಯವರು ಕರ್ಕೊಂಡು ಬಂದರು, ಪದ್ಮನಾಭ ಅಂತ.
ಹಾ. ನಿಮ್ಮ ವೃತ್ತಿ ಆರಂಭ ಆಗಿದ್ದು, ಯಕ್ಷಗಾನದ ವೃತ್ತಿ ಬದುಕು ಆರಂಭ ಆಗಿದ್ದು ಕಾಂತಾವರ ಮೇಳದಲ್ಲಿ ಅಂತ ಕೇಳ್ಪಟ್ಟಿದ್ದೇವೆ.
ಕಾಂತಾವರ ಮೇಳದಲ್ಲಿ ನಾನು ಏಪ್ರಿಲ್ ತಿಂಗಳಲ್ಲಿ ಒಂದು 27 ದಿವಸ ಇದ್ದೆ.
ಹ್ಮ್ ಹ್ಮ್.
ಆಗ ಏನು ಗೊತ್ತಿರಲಿಲ್ಲ ನನಗೆ. ಸಣ್ಣ ಹುಡುಗನಾಗಿರುವಾಗ ಆಟ ಆಡುವ ಹಾಗೆ ರಾತ್ರಿ ಹಗಲು ನಿದ್ದೆ ಕೆಡ್ತಿದ್ದೆ. ಅವರೊಟ್ಟಿಗೆ ಏನೋ ಆಚೆ ಈಚೆ ಕೊಂಡೋಗ್ಲಿಕ್ಕೋ ಬರಲಿಕ್ಕೋ ಹೋಗ್ಲಿಕ್ಕೋ ನನಗೊಂದು ಖುಷಿ ಆಗ್ತಿತ್ತು. ಹಾಗೆ ಅಂತೇಳಿ ಚೆರಿಗೆಯ ಅನ್ನ ಅಂತ ಒಂದುಂಟಲ್ಲ, ಆಟದ ಅನ್ನ, ಅದು ಕಾಂತಾವರ ಮೇಳದಲ್ಲೇ ತಿಂದದ್ದು.
ಹಾ. ಹ್ಮ್
ಶ್ರೀಧರ ಭಂಡಾರಿಯವರ ಮ್ಯಾನೇಜ್ಮೆಂಟಿನ ಮೇಳ.
ಹ್ಮ್
ಆಗ ನನ್ನ ಮಾವ ಪೆರುವೆ ನಾರಾಯಣ ಶೆಟ್ಟರದಲ್ಲಿ ಪ್ರಧಾನ ಪಾತ್ರ ವಹಿಸ್ತಿದ್ರು.
ಹ್ಮ್
ಹಾಗೆ ಮಾವನೊಟ್ಟಿಗೆ ಅಳಿಯ ಒಂದು ಆಡಲಿಕ್ಕೆ ಹೋದ ಹಾಗೆ, ಮಾವನ ಮನೆಗೆ ಹೋದ ಹಾಗೆ ಹೋದ್ದು.
ಹ್ಮ್. ಊರು ಊರು ಸುತ್ತಿಕೊಂಡು.
ಯಕ್ಷಗಾನದ ಒಂದು ಇಂಟ್ರೆಸ್ಟ್ ಅಂದರೆ ನಾನು ಒಂದು ಗೆಜ್ಜೆ ಕಟ್ಟಬೇಕು, ನಾನು ಒಬ್ಬ ವೇಷಧಾರಿ ಆಗಬೇಕು ಅಂತ ಒಂದು ಆರಂಭ ಆದದ್ದು ಅಲ್ಲಿಂದಲೇ, ಅವರ ವೇಷವನ್ನೆಲ್ಲ ನೋಡಿ.
ಹ್ಮ್. ಹಾ. ನಂತರ ಕಟೀಲು ಮೇಳದಲ್ಲಿ 16 ವರ್ಷಗಳ ನಿಮ್ಮ ತಿರುಗಾಟ, ಈ ಅನುಭವ ಹೇಗಿತ್ತು ನಿಮಗೆ?
ಒಂದೇ ಮೇಳದಲ್ಲಿ ಬಲಿಪ ಭಾಗವತರ ಅಂದರೆ ಎರಡನೇ ಮೇಳ ಅಂತ ಹೇಳ್ತಾರೆ, ಅದರಲ್ಲಿ 15 ವರ್ಷ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ಕುಬಣೂರು ಶ್ರೀಧರಯ್ಯರ ಮೇಳದಲ್ಲಿದ್ದೆ.
ಹ್ಮ್
ಅಲ್ಲಿ ಒಂದು ನಂಬಿಕೆ, ಭಕ್ತಿ, ಹೀಗೆಲ್ಲ ಸಂಬಳಗಳೆಲ್ಲ ಸ್ವಲ್ಪ ಕಡಿಮೆ ಆದರೂ ಬಾಕಿದ್ದ ಪ್ರೋತ್ಸಾಹಗಳೆಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಂತ್ರಿಕವಾದ ಬದುಕು ಸಾಗ್ತಾ ಇತ್ತು, ಭಯನಂಬಿಕೆಯಲ್ಲೇ ಬದುಕುತ್ತಾ ಇತ್ತು.
ಹ್ಮ್
ಆಗ ದುಡ್ಡಿಗೆಲ್ಲ ಹೆಚ್ಚು ಮಹತ್ವವೂ ಇರಲಿಲ್ಲ, ಮತ್ತು ದುಡ್ಡಿನಿಂದಲೇ ಜೀವನ ಅಂತಲೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತು ನಾನು ಬಿಡಬೇಕಾದ ಪರಿಸ್ಥಿತಿ ಬಂದದ್ದು ಆರ್ಥಿಕವಾದ ಮಟ್ಟಕ್ಕೆ ಆ ಮೇಳ ಬಿಡಬೇಕಾಯಿತು.
ಹಾ.
ಅಂದರೆ ಒಂದು ತಂಗಿಗೆ ಮದುವೆ ಮಾಡುವ ಹೊತ್ತಿನಲ್ಲಿ ಸ್ವಲ್ಪ ಹಣ ಬೇಕಿತ್ತು.
ಹ್ಮ್
ಹಾಗೆ ಉದಾರಿಗಳಾಗಿ ನಮ್ಮ ಈಗಿನ ದನಿಗಳು ಟಿ ಶಾಂಭಟ್ರು ಕೊಟ್ಟರು ನಮಗೆ.
ಹ್ಮ್ ಹ್ಮ್
ಹಾಗೆ ಆ ನಂತರ ನನ್ನ ಜೀವನದಲ್ಲಿ ಮಹತ್ತರವಾದ ಬೆಳವಣಿಗೆಯನ್ನು ನಾನು ಕಂಡಿದ್ದೇನೆ.
ಹ್ಮ್
ಕಲಾವಿದನಿಗೂ ಒಂದು ಭವ್ಯವಾದ ಬದುಕುಂಟು ಅಂತ ತೋರಿಸಿದವರು ಟಿ ಶಾಂಭಟ್ರು. ಅವರ ಮೇಳದಲ್ಲಿದ್ದ ಪ್ರತಿಯೊಬ್ಬ ಕಲಾವಿದನು ಕೂಡ ಒಂದೊಂದು ವಿಭಾಗದಲ್ಲಿ ಆರ್ಥಿಕವಾಗಿ, ಮನೆಯ ಮಟ್ಟಿನಲ್ಲಿ, ಸಾಂಸಾರಿಕವಾಗಿ ಎಲ್ಲ ಸಾಧನೆ ಮಾಡಿದವರೇ ಇರುವುದು.
ಹ್ಮ್. ಖಂಡಿತ.
ನನ್ನ ತಿಳುವಳಿಕೆಯ ಪ್ರಕಾರ ಅವರು ಮೇಳ ಶುರು ಮಾಡಿದ ಮೇಲೆ 10-17 ಜನ ಮನೆ ಕಟ್ಟಿದ್ದಾರೆ.
ಹ್ಮ್
ಕಲಾವಿದರಿಗೆ ನಿಜವಾಗಿಯೂ ಕಲಾ ಬದುಕಿನಲ್ಲಿ ಒಂದು ಉತ್ಸಾಹ ಇರ್ತದೆ, ಆದರೆ ಸಾಂಸಾರಿಕವಾಗಿ ನೋಡಿಕೊಳ್ಳಿಕ್ಕೆ ಅವರ ಆರ್ಥಿಕವಾದ ಸಮಸ್ಯೆಗಳು ಅವರಿಗೆ ಬಹಳಷ್ಟು ಹಿಂದೇಟು ಹಾಕಿಸ್ತದೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಈ ಮೇಳಕ್ಕೆ ಬಂದ ಮೇಲೆ ಅದರ ಬಗ್ಗೆ ನನಗೇನು ಕೊರತೆ ಆಗಲಿಲ್ಲ.
10ನೇ ವರ್ಷ ತಿರುಗಾಟ ಈಗ ನಡೀತಾ ಇದೆ.
ಇದು 10ನೇ ವರ್ಷ.
ಹೌದು. ಈಗಿನ ಕಾಲದಲ್ಲಿ ನೀವೊಬ್ಬ ಸಮರ್ಥ ನಾಯಕ, ಪ್ರತಿನಾಯಕ ಎರಡೂ ವೇಷಗಳನ್ನ ಮಾಡ್ತಾ, ಎಲ್ಲ ರೀತಿಯ ವೇಷಗಳನ್ನ ಮಾಡ್ತಾ ಜನಮನ್ನಣೆ ಗಳಿಸಿದವರು. ಸೊ ಈ ಎಲ್ಲಾ ರೀತಿಯ ವೇಷಗಳನ್ನ ಮಾಡುವ ನಿಮಗೆ ಒಂದು ಅನುಭವ, ಅಭ್ಯಾಸ ಎಲ್ಲಿ ದೊರಕ್ತು?
ಅದು ಮೇಳದಲ್ಲಿ ನಾನೊಬ್ಬ ಅನಿವಾರ್ಯ ಕಲಾವಿದ ಆದರೆ ನನಗೆ ಬೇಡಿಕೆ ಹೆಚ್ಚು ಅಂತ ನನ್ನ ಜೀವನಾನುಭವ.
ಓ.
ಅದಕ್ಕೆ ಎಲ್ಲ ವೇಷಗಳನ್ನು ನಾನು ಮಾಡ್ತೇನೆ.
ಹ್ಮ್
ಎಲ್ಲ ಅಂದರೆ ಕೇಸರಿ ತಟ್ಟಿ ಎಲ್ಲ ಮಾಡಲ್ಲ, ಪಕಡಿ ವೇಷ ಮಾಡ್ತೇನೆ, ನಾಟಕೀಯ ವೇಷ ಮಾಡ್ತೇನೆ, ಋಷಿ ವೇಷ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಹಾಗೆಂತೇಳಿ ರಾವಣನ ಪಾತ್ರವನ್ನು ನಾಟಕೀಯ ಗುಂಡು ಕಿರೀಟ ಇಟ್ಟು ಮಾಡ್ತೇನೆ.
ಹ್ಮ್
ಅಂದರೆ ನನ್ನ ಜೀವನದ ವಿಸ್ತಾರಕ್ಕೆ ನಾನಲ್ಲಿ ಬೇಕಾದ ಕಲಾವಿದನಾಗಿ ಇರಬೇಕು ಎನ್ನುವುದೇ ನನ್ನ ಬದುಕಿನ ಅನುಭವ ಆದ ಕಾರಣ ನಾನು ಅದಕ್ಕೆಲ್ಲ ಒಗ್ಗಿಕೊಂಡಿದ್ದೇನೆ.
ಹಾ ಹ್ಮ್. ಖಂಡಿತ. ಈ ಯಕ್ಷಗಾನದ ಜೊತೆಗೆ ನಿಮ್ಗೆ ತಾಳಮದ್ದಳೆಯ ಒಂದು ಈ ಟಚ್ ಹೇಗೆ ಸಿಕ್ತು? ಹಾಗೆ ತಾಳಮದ್ದಲೆಯಲ್ಲಿ ಕೂಡ ನೀವು ಒಬ್ಬ ಈಗ ಸಮರ್ಥ ಸಮರ್ಥ ದೊಡ್ಡ ದೊಡ್ಡ ದಿಗ್ಗಜರ ಜೊತೆಗೂ ಅರ್ಥ ಹೇಳಬಲ್ಲ, ಸಮರ್ಥವಾಗಿ ಸೆಣಸಾಡಬಲ್ಲ ಒಬ್ಬ ಅರ್ಥಧಾರಿಯಾಗಿ ಬೆಳೆದಿದ್ದೀರಿ.
ಸಾಧಾರಣ 7-8 ವರ್ಷ ತಿರುಗಾಟ ಮಾಡಿದಾಗ ಈ ಯಕ್ಷಗಾನ ರಂಗಕ್ಕೆ ವೇಷಧಾರಿಗಳಿಗೆ ಸ್ವಲ್ಪ ಸರಿಯಾದ ಭಾಷೆ ಬೇಕು, ಅದರ ಬಗ್ಗೆ ಮಾಹಿತಿ ಬೇಕು, ಪುಸ್ತಕದ ಒಳಗಿದ್ದ ಯಾವುದೋ ವಿಷಯಗಳು ಬೇಕಾಗ್ತದೆ ಅಂತ ನನ್ನ ತಿಳುವಳಿಕೆಗೆ ಬಂತು.
ಹಾ ಹಾ ಹ್ಮ್
ಆ ನಂತರ ಪುಸ್ತಕದ ಪುಟವೂ ಮಗುಚಿದೆ, ಅರ್ಥ ಎಲ್ಲೆಲ್ಲ ಆಗ್ತದೆ, ತಾಳಮದ್ದಲೆ ಆಗ್ತದೆ, ಅಲ್ಲಿಗೆ ಕಿವಿ ಕೊಡಲಿಕ್ಕೆ ಹೋದೆ. ದೊಡ್ಡ ದೊಡ್ಡ ಕಲಾವಿದರಿಗೆಲ್ಲ ನಮಸ್ಕಾರ ಹೊಡೆದು ಅವರಲ್ಲಿ ಏನೆಲ್ಲ ಅನುಭವ ಕೇಳ್ತಿದ್ದೆ. ಮತ್ತು ಅವರು ಸಣ್ಣ ಪುಟ್ಟ ಅರ್ಥಕ್ಕೆ ನನ್ನನ್ನು ಕರೆದರು.
ಹ್ಮ್
ಆ ನಂತರ ಅದರಲ್ಲಿ ಸಂಭಾವನೆಯೂ ಹೆಚ್ಚು, ಮತ್ತು ಕಷ್ಟವೂ ಕಡಿಮೆ.
ಹ್ಮ್ ಹ್ಮ್
ಸ್ವಲ್ಪ ತಲೆಗೆ ಸ್ವಲ್ಪ ಬಿಸಿ ಬಿಟ್ಟರೆ ಶರೀರಕ್ಕೇನು ತುಂಬ ಆಯಾಸ ಇಲ್ಲ.
ಹ್ಮ್ ಖಂಡಿತ.
ಹಾಗೆ ಮತ್ತೆ ಅದರಲ್ಲೇ ಬೆಳೆಯುತ್ತಾ ಬೆಳೆಯುತ್ತಾ ನಾನೊಬ್ಬ ಸಂಘಟಕನಾಗಿ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಸ್ತಾ, ಬೇರೆಯವರನ್ನು ಕರೆಯುತ್ತಾ, ಅವರು ಕರೆಯುವಾಗ ನಾನು ಹೋಗ್ತಾ, ಹಾಗೆ ಬೆಳೆದು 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 ಇಷ್ಟರವರೆಗೆ ಬಂದಿದೆ.
ಹ್ಮ್ ಹ್ಮ್. ಈಗಾಗಲೇ ಹೇಳಿದ್ರಿ ಶಾಲಾ ಕಾಲೇಜದಿಂದ ಶಾಲಾದಿಂದಲೇ ನೀವು ಕಲಿಯೋದ್ರಲ್ಲಿ ಅಷ್ಟೇನು ಮುಂದಿರ್ಲಿಲ್ಲ ಅಂತ. ಆದ್ರೂ ಈ ರಾಮಾಯಣ ಮಹಾಭಾರತದ ಕಥೆಗಳು ಕರಗತ ಆಗುವಷ್ಟು, ತಾಳಮದ್ದಲೆಯಲ್ಲಿ ಅಷ್ಟು ಮಾತಿನ ಚಾಕಚಕ್ಯತೆ ಮೀರಿ ಮಾಡುವಷ್ಟು ನಿಮಗೆ ಹೇಗೆ ಆ ಒಂದು ಅಭ್ಯಾಸ ಸಿಕ್ತು ಅಂತ?
ಶಾಲಾ ಜೀವನದಲ್ಲಿ ಹೊಟ್ಟೆಯ ಪಾಡಿಗೆ ತಂದೆ ತಾಯಿಗಳಿದ್ದರು.
ಹ್ಮ್
ನಾನು ಹೊರಗೆ ನನ್ನ ಕಾಲ ಮೇಲೆ ನಿಂತ ಮೇಲೆ ನನ್ನ ಹೊಟ್ಟೆಗೂ ನನ್ನನ್ನು ನಂಬಿದವರ ಹೊಟ್ಟೆಗೂ ನಾನೇ ಗತಿ ಅಂತ ಆದಾಗ ಇದನ್ನು ವಿಸ್ತಾರ ಮಾಡಿಕೊಳ್ಳುವಲ್ಲಿ ಅದೆಲ್ಲ ಬೇಕು ಅಂತ ಆಗುವಾಗ ಪ್ರತಿಯೊಬ್ಬನು ಚಟಪಡಿಸ್ತಾನೆ.
ಹ್ಮ್ ಹ್ಮ್
ಇರುವೆಯು ನೀರಿಗೆ ಬಿದ್ದಾಗ ದಡ ಸೇರಬೇಕು ಅಂತ ಮಾಡೋದಿಲ್ವಾ, ಹಾಗೆ ಅದರಲ್ಲಿ ಏನೆಲ್ಲ ಬೇಕಾಗ್ತದೆ ಅದಕ್ಕೆಲ್ಲ ನಾನು ಬೇಕಾದದ್ದನ್ನು ರೂಢಿಸಿಕೊಂಡಷ್ಟೆ.
ಹ್ಮ್. ಹೌದು. ಇನ್ನು ಯಕ್ಷಾಭಿಮಾನಿಗಳ ಮಾತಲ್ಲಿ ಎಲ್ಲರೂ ಹೇಳೋದು ದಿವಂಗತ ಸಿದ್ದಗಟ್ಟೆ ಚೆನ್ನಪ್ಪ ಶೆಟ್ಟಿ ಅವರ ಪ್ರೀತಿಯ ಶಿಷ್ಯ, ಅವರ ಹತ್ರನೇ ಶಹಬಸ್ಗಿರಿ ಪಡೆದುಕೊಂಡಂತಹ ಒಬ್ಬ ಕಲಾವಿದ ಪೆರ್ಮುದೆ ಅವರು ಅಂತ.
ಖಂಡಿತ ಖಂಡಿತ ಖಂಡಿತ.
ನಿಮ್ಮ ಗುರುಗಳ ಒಡನಾಟದ ಬಗ್ಗೆ ಹೇಳಿ.
ಹಳೆಯ ಬಳೆಯನ್ನು ಮತ್ತೊಮ್ಮೆ ಚಿನಿವಾರಿಗೆ ಕೊಟ್ಟಾಗ ಅದನ್ನು ಅವ ಕರಗಿಸಿ ಇನ್ನೊಂದು ಹೊಸ ಬಳೆ ಮಾಡಿದ ಹಾಗೆ ನನ್ನ ಜೀವನಕ್ಕೆ ಒಂದು ಕಲಶಪ್ರಾಯರಾಗಿ ಬಂದವರು ಶ್ರೀಯುತ ದಿವಂಗತ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರು. ನಾನು ಹೆಚ್ಚಿನ ವಿಕಾಸ, ಹೆಚ್ಚಿನ ತಾಳಮದ್ದಳೆ ಅವಕಾಶ, ಬೊಂಬೈ ತಿರುಗಾಟ, ಹೊರದೇಶದ ತಿರುಗಾಟ ಎಲ್ಲ ಇದ್ದರೆ, ಅಥವಾ ನನ್ನನ್ನು ಯಕ್ಷರಂಗದಲ್ಲಿ ಯಕ್ಷ ಪ್ರೇಕ್ಷಕರು ಬಹುಮಟ್ಟಕ್ಕೆ ಬೇಡಿಕೆ ಕಲಾವಿದ ಅಂತ ಹೇಳ್ಕೊಳ್ಳಿಕ್ಕೆ ಕಾರಣ ಚೆನ್ನಪ್ಪ ಶೆಟ್ಟರೆ.
ಹ್ಮ್
ರಂಗಸ್ಥಳದಲ್ಲಿ ನಾವು ಹಾವು ಮುಂಗುಸಿಗಳ ಹಾಗಿದ್ದೆವು.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ಯಾವುದೇ ವಿಷಯದಲ್ಲಿ ಅವರು ಸುಮ್ಮನೆ ಬಿಡ್ತಿರ್ಲಿಲ್ಲ, ಕೆಣಕುತ್ತಿದ್ದರು, ಹುಡಿ ಮಾಡಿದ್ದಾರೆ, ಮರ್ಯಾದೆಯೂ ತೆಗೆದಿದ್ದಾರೆ.
ಹ್ಮ್
ಅದು ನನ್ನ ಮರ್ಯಾದೆ ಹೋಗಿದೆ ಅಂತ ನಾನು ತಿಳ್ಕೊಳ್ಳಿಲ್ಲ, ಹೊರಗೆ ಬಂದು ಅವರಲ್ಲಿಯೂ ಕೇಳ್ತಿದ್ದೆ.
ಹ್ಮ್ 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 ಹ್ಮ್
ಹಾಗೆಂತೇಳಿ ಒಳಗಿನ ಜೀವನದಲ್ಲಿ ನನಗೊಂದು ಹಿರಿಯ ಸ್ಥಾನವನ್ನು ಕಲ್ಪಿಸಿದ್ದಾರೆ.
ಹ್ಮ್. ಹೌದು.
ಯಥಾರ್ಥ ಮನಸ್ಸು ಬಿಟ್ಟು ಹೇಳುವುದಿದ್ದರೆ ಅವರು ತೀರಿ ಹೋದಾಗ ನನಗೆ ನನ್ನ ಪಿತೃಸ್ಥಾನವೇ ಕಳೆದ ಹಾಗಾಗಿದೆ.
ಹ್ಮ್ ಹ್ಮ್.
ಅದರಷ್ಟು ಬೇಸರ ಪಟ್ಟಿದ್ದೇನೆ ನಾನು.
ಹೌದು.
ಇನ್ನು ರೋಚಕವಾದ ಕ್ಷಣಗಳು ನೀವು ತಾಳಮದ್ದಲೆಯಲ್ಲಿ ಎದುರು ಅರ್ಥಧಾರಿಯಾಗಿ ಕೂತಿದ್ದಾಗ ಅಂತ ಹೇಳಿ ನೆನಪಿಸ್ಕೊಳ್ಬಹುದಾದ ಯಾವ್ದಾದ್ರು ಪ್ರಸಂಗ
ಇದೆ ಇದೆ ಇದೆ, ಬಹಳಷ್ಟಿದೆ. ಅಂದರೆ ಏನಿಲ್ಲ, ನಾವು ಓದಿದ ಕಥೆಯಲ್ಲಿ ಎದುರು ಅರ್ಥಧಾರಿಗಳು ಬಹಳ ಶಾರ್ಪಿನಿಂದ ನಮ್ಮನ್ನು ಕ್ವಶನ್ ಕೇಳುವಾಗ, ಪ್ರಶ್ನೆ ಮಾಡುವಾಗ ನಾವು ತಪ್ಪಿ ಮುಂದಾಗಬೇಕಾದ ಘಟನೆಯನ್ನು ಮೊದಲೇ ಹೇಳಿದ್ದುಂಟು, ಒಂದೆರಡು ಸಲ ಹಾಗಾಗಿದೆ. ಮತ್ತೆ ನಾಲಿಗೆ ಕಚ್ಚಿಕೊಂಡದ್ದು ಉಂಟು.
ಹಾ
ಎದುರಿನವರು ಒಳ್ಳೆಯವರಾಗಿ ಅದನ್ನು ಬಿಡಿಸಿ ಸಭೆಗೆ ಅರ್ಥ ಮಾಡದೆ ಒಳಗೆ ಹೋಗಿ ಏನು ಮಾರಯ್ಯ ನೀನು, ನಾನೊಂದು ಸಲ ಹಾಗೆ ಮಾಡಿದ್ದೆ.
ಹಾ
ದ್ರೌಪದಿ ವಸ್ತ್ರಾಪಹಾರದ ಕತೆ ಹೇಳ್ತಾ ಹೇಳ್ತಾ ಸಂಧಾನ ಅದರ ಬೆನ್ನಿಗೆ ಬರ್ತದೆ ಅಂತ ಎಡೆಯಲ್ಲಿ ಒಂದು ವನವಾಸ, ಇದು ಅಜ್ಞಾತವಾಸ ಮತ್ತು ಪಾಂಡವರ ವನವಾಸ ಎಲ್ಲ ಮರ್ತೇ ಬಿಟ್ಟು ಅದನ್ನೊಂದು ಹೇಳಿದ್ದೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಹಾಗೆ ಉಂಟು, ಬಹಳ ಉಂಟು. ಅಂದರೆ ನೆನಪಿರ್ತದೆ, ಆ ಹೊತ್ತಿಗೆ ಆಗುವ ಅದು ಹಿಂದೆ ಮುಂದೆ ಆಗಿಬಿಡ್ತದೆ ಮಾತಿನ ಓಗದಲ್ಲಿ.
ಹಾ ಹ್ಮ್ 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 ಖಂಡಿತ ಖಂಡಿತ ಸರ್. ತೆಂಕುತಿಟ್ಟು ಯಕ್ಷಗಾನದ ಬಗ್ಗೆ, ಈಗಿನ ಬೆಳವಣಿಗೆಗಳ ಬಗ್ಗೆ ಸಾಕಷ್ಟು ಚರ್ಚೆ ಮಾಡೋದಿದೆ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಯಕ್ಷರಂಗ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ತೆಂಕುತಿಟ್ಟು ಯಕ್ಷಗಾನ ಆಗಕ್ಕೂ ನೀವೀಗ 26 ವರ್ಷ ಸತತ ತಿರುಗಾಟದಲ್ಲಿದ್ದೀರಾ, ಆಗನ ಯಕ್ಷಗಾನಕ್ಕೂ ಈಗಕ್ಕೂ ಆಗ್ತಾ ಇರುವಂತಹ ವ್ಯತ್ಯಾಸಗಳು ಏನಿದೆ ಅಂತ ಅನಿಸ್ತಾ ಇದೆ?
ತೆಂಕುತಿಟ್ಟಿನಲ್ಲಿ ಮಾತುಗಾರಿಕೆಗೆ ಹೆಚ್ಚು ಪ್ರಾಶಸ್ತ್ಯ ಆಗ ಇತ್ತು.
ಹ್ಮ್
ಸಾಧಾರಣ 12 ವರ್ಷದ ಹಿಂದೆಯೂ ಹಾಗೆ ಇತ್ತು.
ಹ್ಮ್
26 ವರ್ಷದಲ್ಲಿ 14 ವರ್ಷವೂ ನಾನು ಅದನ್ನು ಕಂಡಿದ್ದೇನೆ.
ಹ್ಮ್
ಇತ್ತೀಚೆಗೆ ಈ ಡ್ಯಾನ್ಸರ್ಗಳೆಲ್ಲ ಆಟಕ್ಕೆ ಬಂದು ಕುಣಿಲಿಕ್ಕೆ ಹೆಚ್ಚು ತೊಡಗಿ ತೆಂಕು ಯಾವುದು ಬಡಗು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ಒಮ್ಮೊಂದೊಂದು ಕಾರ್ಯಕ್ರಮದಲ್ಲಿ ಹೀಗೆ ಆಯಿತು, ಯಾರು ಏನು ಅಂತ ಬೇಡ ನಮಗೆ.
ಹ್ಮ್
ಪ್ರೇಕ್ಷಕರು ನನ್ನೆದುರೇ ಬೈದರು, ನಾವೇನು ಡ್ಯಾನ್ಸ್ ಕಾರ್ಯಕ್ರಮ ನೋಡಲಿಕ್ಕೆ ಬಂದಿದ್ದೇವಾ, ಯಕ್ಷಗಾನ ನೋಡಲಿಕ್ಕೆ ಬಂದಿದ್ದೇವಾ, ಒಂದು ಪದ್ಯಕ್ಕೆ 40 ನಿಮಿಷ ಎಲ್ಲ ಕುಣಿತಾರೆ, ಏನು ಮಾಡಬೇಕು ನಾವು ಆಟ ನೋಡಲಿಕ್ಕೆ ಬಂದರೆ ಹೀಗಾಗ್ತದೆ, ಎಂತ ನೋಡುವುದು ಅಂತೆಲ್ಲ ಅವರಷ್ಟಕ್ಕೆ ಅವರ ಅನಿಸಿಕೆಯನ್ನು ಹೇಳ್ತಿದ್ರು.
ಹ್ಮ್ ಹಾ ಹ್ಮ್ ಹ್ಮ್ ಹೌದು,
ನನಗೆ ಕುಣಿಯುವ ಬಗ್ಗೆಯೂ ಅರ್ಥ ಹೇಳುವ ಬಗ್ಗೆಯೂ ಹೆಚ್ಚು ಎರಡರಲ್ಲಿಯೂ ಸಮಾನವಾದ ಇದುಂಟು.
ಆಸಕ್ತಿ ಇದೆ. ಹಾಂ
ಮತ್ತೊಂದನ್ನು ಬೈಯುವುದು ಅಂತಲ್ಲ, ನೀವು ಕೇಳಿದ್ದಕ್ಕೆ ಅಲ್ಲಿಗೂ ಇಲ್ಲಿಗೂ ಆಯ್ತು.
ಹ್ಮ್
ಮೊದಲಾದರೆ ಬಡಗಿನವರಾದರೆ ಕುಣಿತಾ ಇದ್ರು, ಒಂದು ಪದ್ಯಕ್ಕೆ 25 ನಿಮಿಷ ಎಲ್ಲ ಕುಣಿತಿದ್ರು, 2 ನಿಮಿಷ ಅರ್ಥ ಮಾತಾಡ್ತಿದ್ರು.
ಹ್ಮ್ ಹ್ಮ್
ಈಗ ಹಾಗಲ್ಲ, ತೆಂಕಿನಲ್ಲಿಯೂ ಕುಣಿತದ ಪ್ರಭಾವವೇ ಹೆಚ್ಚಾಗಿದೆ.
ಇದರಿಂದ ಮತ್ತೊಬ್ಬ ಕಲಾವಿದನ ಮೇಲೆ ಬೀಳುವಂತಹ ಪರಿಣಾಮ ಏನು ಅಂತ?
ಯಕ್ಷಗಾನ ಅಂದರೆ ಅಷ್ಟೇ ಅಂತ ತಿಳ್ಕೊಳ್ತಾರೆ. ಈಗಿನ ಮಕ್ಕಳು ಹೊರಗೆ ಹೋದರೆ ಮೊಬೈಲ್ ನೋಡ್ತಾರೆ, ಒಳಗೆ ಹೋದರೆ ಕುಣಿಯುವುದು ನೋಡ್ತಾರೆ.
ಹ್ಮ್
ಅದಕ್ಕೇನು ಮಾತಾಡಬೇಕು, ಯಾವ ಪಾತ್ರ ಅವರು ಮಾಡಿದ್ದಾರೆ, ಯಾವ ಪಾತ್ರಕ್ಕೆ ಯಾವ ಪದ್ಯಕ್ಕೆ ಕುಣಿಬೇಕು.
ಹ್ಮ್
ಮತ್ತು ಕುಣಿಲಿಕ್ಕೆ ಕೊಡದೇ ಇದ್ದರೆ ಹಿಮ್ಮೇಳದವರಿಗೆ ಬೈಲಿಕ್ಕಾಯಿತು.
ಹಾ, ಈಗ ಇತ್ತೀಚೆಗೆ ಯಕ್ಷ ಪ್ರೇಮಿಗಳಲ್ಲಿ ಒಂದು ಆಗ್ತಾ ಇರುವಂತಹ ಬೇಸರ ಅಂದ್ರೆ ಈ ಸಿನಿಮಾ ಹಾಡುಗಳಿಗೂ ಹೊರಗಡೆ ಏನು ಕಾರ್ಯಕ್ರಮದ ಟಿವಿ ಮಾಧ್ಯಮಗಳಲ್ಲಿ ಇರ್ಬೋದು, ಬೇರೆ ಬೇರೆ ಹಾಡುಗಳಿಗೆ ಯಕ್ಷಗಾನ ನೃತ್ಯವನ್ನ ಬಳಸೋದು.
ಮುಮ್ಮೇಳದವರು
ಸೊ ಇದು ತಡೆಯಲಿಕ್ಕೆ ಸಾಧ್ಯ ಇಲ್ವಾ, ಹಿರಿಯ ಕಲಾವಿದರಿಂದ ತಡೀಲಿಕ್ಕೆ ಸಾಧ್ಯ ಇಲ್ವಾ ಅಂತ?
ತಡೀಲಿಕ್ಕೆ ಹೋದರೆ ನಮಗೆ ಕಾರ್ಯಕ್ರಮ ಇಲ್ಲ ಅಂತಾಗ್ತದೆ.
ಹ್ಮ್
ಅದು ಬೆಳೆದು ಬಂದದ್ದು ನನ್ನ ಅನಿಸಿಕೆಯ ಪ್ರಕಾರ ಬಹಳಷ್ಟು ಒಳ್ಳೆಯ ಲಕ್ಷಣ ಅಲ್ಲ.
ಹ್ಮ್
ಈಗ ಹೊಸ ಹೊಸ ಆಯಾಮಗಳಲ್ಲಿ ಅದನ್ನು ತಕ್ಕೊಂಡು ಬರ್ತಾರೆ.
ಹ್ಮ್
ಏನೋ ಅದರ ಇಂಟ್ರೆಸ್ಟ್ ಇರುವವರು ಕಲೆಕ್ಷನ್ ಮಾಡ್ತಾರೆ, ಕೊಡ್ತಾರೆ, ಅದರಲ್ಲಿ ದುಡ್ಡು ಆಗ್ತದೆ ಅಂತೇಳಿ ಒಂದೊಂದು ಪ್ರಯೋಗದಲ್ಲಿ ಏನೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಂದರೆ ಪ್ರಸಂಗಗಳು ಆಗ್ತಾ ಇರುವಾಗಲೇ ಪದ್ಯ ಬರೆದು ಕೊಡ್ತಾ ಕೊಡ್ತಾ ಇರ್ತದೆ. ಬಿಸಿ ದೋಸೆ ಹಾಗೆ 3 ಪದ್ಯ ಬರೆದು ಭಾಗವತರಿಗೆ ಕೊಡುವುದು ಅಲ್ಲಿ ಆಗ್ತದೆ.
ಹ್ಮ್ ಹಾ
ಅದು ಮುಗಿಯುವಾಗ ಮತ್ತೆರಡು ಪದ್ಯ ಬರೆದು ಕೊಡ್ತಾರೆ.
ಹ್ಮ್
ಅವ ಏನು ಬರೆದಿದ್ದಾನ, ಇವರು ಏನು ಹಾಡಿದ್ದಾರ, ಇವ ಏನು ಹೇಳಿದ್ದಾನ, ಒಂದಕ್ಕೊಂದು ಸಂಬಂಧ ಇರುವುದಿಲ್ಲ.
ಹ್ಮ್
ಏನು ಮಾಡಲಿಕ್ಕಾಗ್ತದೆ?
ಓಕೆ. ಇತ್ತೀಚಿನ ದಿನದಲ್ಲಿ ಕಲಾವಿದರ ಕೊರತೆ ಉಂಟಾಗ್ತಾ ಇದೆ ಮೇಳಗಳಿಗೆ ಅಂತ ಹೇಳ್ತಾರೆ, ಇದಕ್ಕೆ ನಿಮ್ಮ
ಕಲಾವಿದರ ಕೊರತೆ ಇಲ್ಲ, ವೃತ್ತಿಪರ ಕಲಾವಿದರ ಕೊರತೆ ಇದೆ.
ಹ್ಮ್
ಯಾಕಂದರೆ ಯಕ್ಷಗಾನದಲ್ಲಿ ಸಿಕ್ಕುವ ಸಂಭಾವನೆಯಲ್ಲಿ ಒಂದು ಸಂಸಾರವನ್ನು ನಡೆಸಿಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ.
ಹ್ಮ್
ಇನ್ನೊಂದು, ಅವ ಮೇಳ ಬಿಟ್ಟ ಮೇಲೆ ಅವನಿಗೆ ಏನು ಅಂತ ಇರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ವಯೋಮಿತಿಯ ಲೆಕ್ಕ ಇಲ್ಲ ಇದರಲ್ಲಿ.
ಹ್ಮ್
ಇಷ್ಟು ವರ್ಷ ಆಗಿ ಬಿಡುಗಡೆ ಆಗುವಾಗ ಏನೋ ಅವನಿಗೆ ಮನೆ ಕೊಂಡೋಗ್ಲಿಕ್ಕೆ ಸಿಗ್ತದೆ ಅಂತ ಏನು ಫಂಡ್ ಗಿಂಡು ಯಾವುದೂ ಇಲ್ಲ.
ಹ್ಮ್
17 ವರ್ಷದವನು ಆರೋಗ್ಯ ಕೆಡಿಸಿಕೊಂಡ ಅಂತಾದರೆ ಅವ ಮನೆಯಲ್ಲೇ ಇರಬೇಕು.
ಹ್ಮ್
78ರವನು ತರುಣನ ಹಾಗೆ ಕುಣಿತಾ ಇದ್ದರೆ ಅವನಿಗೂ ಪಾತ್ರ ಉಂಟು ರಂಗದಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಈಗ ಗೊತ್ತಾಗಿದೆ ಕಲಾವಿದರಿಗೂ, ನಾವು ಹವ್ಯಾಸಿಗಳಾಗಿ ಹೊರಗೆ ನಿಂತರೆ ಏನಾದರೂ ಜೀವನಾನುಭವಕ್ಕೆ ಬೇರೆ ಅಂಗಡಿಯೋ ಹೋಟ್ಲೋ ಏನಾದರೂ ಮಾಡಿಕೊಂಡು ಆಟ ಎಲ್ಲಿಯಾದರೂ ಕರೆದ್ರೆ ಅದಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ವೃತ್ತಿಪರ ಕಲಾವಿದರಾಗಿ ಕಲಾವಿದರು ಕಡಿಮೆ.
ಜೀವನದ ಭದ್ರತೆ ಕಡಿಮೆ ಅಂತ ಹೇಳ್ತೀರಾ ಹಾಗಾದ್ರೆ ಯಕ್ಷಗಾನ ಕಲಾವಿದರಿಗೆ?
ಹೌದು, ಯಕ್ಷಗಾನ ಕಲಾವಿದರಿಗೆ ಭದ್ರತೆ ಅಂದರೆ ಕೆಲವರೆಲ್ಲ ಮಾಡಿಕೊಂಡಿದ್ದಾರೆ, ಕೆಲವರಿಗೆ ಇರುವುದಿಲ್ಲ.
ಸರ್, ನಿಮಗೆ ಈ ಅನುಭವ ಯಾವ್ದಾದ್ರು ಆಗಿದೆಯಾ ನಿಮ್ಮ ಬದುಕಿನಲ್ಲಿ?
ನನ್ನ ಭದ್ರತೆಗೆ ಕೊರತೆ ಆಗಲಿಲ್ಲ, ನಾನು ಅದನ್ನು ನಂಬಿದ್ದೇನೆ, ಅದು ನನ್ನನ್ನು ಸಾಕಿದೆ.
ಅದಲ್ಲದೆ ಇನ್ನು ಬೇರೆ ಬೇರೆ ರೀತಿಯ ಸೌಲಭ್ಯ ಇರ್ಬೋದು, ಸರ್ಕಾರದಿಂದ ಇರ್ಬೋದು, ಈ ರೀತಿ ನಿಮಗೆ ಕಡಿಮೆ ದೊರಕುದು ಯಕ್ಷಗಾನ ಕಲಾವಿದರಿಗೆ. ಸೊ ಇದು ನಿಮ್ಮ ಮನೆ ಕಟ್ಟಲಿಕ್ಕೆ ಆಗಿರ್ಬೋದು ಅಥವಾ ವಿದ್ಯಾಭ್ಯಾಸದ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವಂತಹ ಸಮಯ ಆಗಿರ್ಬೋದು. ಸೊ ಒಂದು ಆರ್ಟಿಸ್ಟ್ ಅಂತ ಹೇಳಿ ನಿಮಗೆ ಮನ್ನಣೆ ದೊರಕಿದ್ಯಾ?
ಇಲ್ಲ, ನನಗೆ ಅಂತಲ್ಲ, ಈ ಯಕ್ಷಗಾನ ರಂಗದಲ್ಲಿರುವ ಯಾರಿಗೂ ದೊರಕುವುದಿಲ್ಲ. ಉದ್ಯೋಗ ಖಾತರಿಯಲ್ಲೇ ನೀವು ನೋಡಿ, ನಾವು ಬರೆಸುವಾಗ ಕೂಲಿಂತಲೇ ಬರೆಸಿ ಬಿಟ್ಟರೆ ಗೌರ್ಮೆಂಟಲ್ಲಿ ಸರ್ಕಾರದಲ್ಲಿ ನಮಗೆ ಬೇರೆಯದ್ದೇ ಆದಂಥ ಕೆಟಗರಿ ಇಲ್ಲ.
ಹ್ಮ್
ಮಕ್ಕಳನ್ನು ಶಾಲೆಗೆ ಸೇರಿಸಲಿಕ್ಕೆ ಹೋಗಲು ನೀವೇನು ಮಾಡ್ತಾ ಇದ್ದೀರಾ? ನಾನು ಯಕ್ಷಗಾನ. ಅದನ್ನು ಯಾಕಪ್ಪ ಬರೆಯುವುದು? ಕೂಲಿ ಅಂತ ಬರೆಯುವ. ಆಯಿತು, ಬರೆಯಿರಿ.
ಹ್ಮ್
ನಮಗೂ ಕಟ್ಟು ಹೊರುವವರಿಗೂ ಬಹಳ ವ್ಯತ್ಯಾಸ ಇಲ್ಲ. ಆದರೆ ಪ್ರಪಂಚದಲ್ಲಿ ವಿದ್ಯಾವಂತರೆಲ್ಲ ಯಕ್ಷಗಾನವನ್ನು ಬಹಳ ಪ್ರೀತಿಸಿದರು.
ಹ್ಮ್ ಹ್ಮ್
ಕಲಾವಿದರು ಅಂತ ಹೇಳಿದರೆ ಗಂಡು ಕಲೆಯವರು ಯಕ್ಷಗಾನದಲ್ಲಿ ಎಲ್ಲ ಉಂಟು ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್
ಆದರೆ ಅದಕ್ಕೆ ವಿಶೇಷವಾಗಿ ಕೊಡಬೇಕಾದ ಜಾಗದಲ್ಲಿ ಏನೂ ಸಿಕ್ಕಲಿಲ್ಲ.
ಖಂಡಿತ. ಆದ್ರೆ ಕಲಾವಿದರಾಗಿ ನಿಮಗೆ ಸಂತೃಪ್ತಿ ಇದೆಯಾ ಸರ್? ಜೊತೆಗೆ ತಾಳಮದ್ದಲೆ ಯಕ್ಷಗಾನ ವೇಷಧಾರಿ ಎರಡರಲ್ಲೂ ಆಗಿರೋದ್ರಿಂದ ನಿಮಗೆ ಹೆಚ್ಚು ಆಪ್ತ ಯಾವುದು?
ನನಗೆ ತಾಳಮದ್ದಲೇ ಆಪ್ತ. ಯಾಕಂದರೆ ಅಲ್ಲಿ ಭಾಷೆಗಳ ಭಾರಿ ಸರ್ಕಸ್ಗಳಿರ್ತವೆ.
ಹ್ಮ್
ಅದಕ್ಕಾಗಿ ನಾನು ಅದನ್ನೇ ಒಪ್ಪಿಕೊಂಡಿದ್ದೇನೆ.
ಹ್ಮ್
ರಂಗದಲ್ಲಿ ಶುದ್ಧ ಕನ್ನಡ ಭಾಷೆಯನ್ನು ಮಾತಾಡೋದು, ಬೇರೆ ಯಾವುದೇ ಬೆರಕೆಗಳಿಲ್ಲ ಅದರಲ್ಲಿ.
ಹಾ ಹಾ
ಹಾಗಾಗಿ ನಾನು ತಾಳಮದ್ದಲೆಯನ್ನು ಮೆಚ್ಚುತ್ತೇನೆ. ತಾಳಮದ್ದಲೆಗೆ ಹೆಚ್ಚು ಪುಸ್ತಕ ನೋಡಬೇಕಾಗ್ತದೆ.
ಹ್ಮ್ ಹ್ಮ್
ಯಕ್ಷಗಾನ ಆಟಕ್ಕೆಲ್ಲ ಇದ್ದದ್ದು ಸಾಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವರ ದೈಹಿಕವಾದ ಪರಿಶ್ರಮದಲ್ಲಿ ಅದನ್ನು ತೋರಿಸಿಕೊಳ್ಳಿಕ್ಕಾಗ್ತದೆ.
ಹೌದು ಹೌದು.
ತಲೆಗೆ ಸ್ವಲ್ಪ ಕೆಲಸ ಸಿಕ್ಕುವುದು ತಾಳಮದ್ದಲೆಯಲ್ಲಿ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಕ್ಷಪ್ರಿಯರ ಆಕ್ಷೇಪಗಳು ಕೇಳಿ ಬರ್ತಾ ಇದೆ. ಅಂದ್ರೆ ರಾಜಕೀಯದ ಸಿದ್ಧಾಂತಗಳನ್ನ ಅರ್ಥಗಾರಿಕೆಯಲ್ಲಿ ಬಳಸಲಾಗ್ತಾ ಇದೆ ನೇರವಾಗಿ, ಯಾಕಂದ್ರೆ ಇದು ಜನರ ಮನೋವಿಕಾಸದ ಮೇಲೆ ನೇರವಾಗಿ ಪರಿಣಾಮ ಬೀರುವಂತ ಒಂದು ಕಲೆ, ಇಂಥದ್ದನ್ನ ರಾಜಕೀಯ ಸಿದ್ಧಾಂತಗಳಿಗೋಸ್ಕರ ಬಳಸಲಾಗ್ತಾ ಇದೆಯಾ ಅನ್ನುವಂಥದ್ದೊಂದು.
ಹೆಚ್ಚು ರುಚಿ ಕೊಡುವುದೆಲ್ಲ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆದುಂಟು ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್
ಯಾರು ರಾಜಕಾರಣಿಯು ಯಕ್ಷಗಾನದವನಲ್ಲಿ ಹೋಗಿ ನೀನು ಸ್ವಲ್ಪ ಪ್ರಚಾರ ಮಾಡು ಅಂತ ಹೇಳಿದ್ದು ನನಗೆ ಗೊತ್ತಿಲ್ಲ.
ಹ್ಮ್
ಒಬ್ಬ ಕಲಾವಿದನ ಚಟಕ್ಕಾಗಿ, ಅವನ ನಾಲಿಗೆಯ ತುರಿಕೆಗಾಗಿ ತಾನು ರಾಜಕೀಯದಲ್ಲಿ ಅಷ್ಟೋ ಇಷ್ಟೋ ತಿಳಿದಿದ್ದೇನೆ ಅಂತ ಹೇಳಿ ಪ್ರಚಾರ ಮಾಡಿಕೊಳ್ಳಿಕ್ಕೆ ಅವನ ಹೆಗ್ಗಳಿಕೆಗೆ ಅವರ ಅಂಗದಲ್ಲಿ ಹೇಳುವುದು ಬಿಟ್ಟರೆ ಯಕ್ಷಗಾನಕ್ಕದು ಅನಿವಾರ್ಯ ಅಲ್ಲ.
ಹ್ಮ್ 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 ಹ್ಮ್
ಯಾವ ಪಾತ್ರ ಚಿತ್ರಣಕ್ಕೂ ರಾಜಕೀಯದ ಹಿನ್ನೆಲೆ ಬೇಕು ಅಂತ ಇಲ್ಲ.
ಹ್ಮ್
ಯಾವ ಪಾತ್ರಕ್ಕೂ ಅದರದ್ದೇ ಆದಂತಹ ಸಿದ್ಧಾಂತಗಳು, ಹಿನ್ನೆಲೆಗಳು ನಮ್ಮ ರಾಮಾಯಣದಲ್ಲಿ, ಭಾರತದಲ್ಲಿ, ಭಾಗವತದಲ್ಲಿ ಬೇಕಾದಷ್ಟಿದೆ.
ಹೌದು, ಖಂಡಿತ.
ಅದನ್ನು ತಿಳ್ಕೊಂಡ್ರೆ ಸಾಕಾಗ್ತದೆ. ಈಗಿದ್ದವರು 4 ಪೇಪರ್ ಓದ್ತಾರೆ, ಅದೇ ಬಂಡವಾಳ. ಪೇಪರಲ್ಲಿ ಬಣ್ಣ ತೆಗಿತಾರೆ, ಪೇಪರಲ್ಲಿ ಮಲಗ್ತಾರೆ, ಪೇಪರ್ನ ವಿಷಯ ಮಾತಾಡ್ತಾರೆ, ಅಷ್ಟೇ ಮಾಡ್ತಾರೆ.
ನೀವೇ ಅಭಿನಯಿಸಿರುವಂತಹ ಮತ್ತೊಂದು ಯಕ್ಷಗಾನದ ವಿಡಿಯೋ ತುಣುಕನ್ನ ನೋಡ್ಕೊಂಡು ಬರೋಣ.
ಜಯ ನಮೋ ಶ್ರೀಹರಿ ಕಾಪಾಡು ಸ್ವಾಮಿ. ಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಜೀವನೂ ಕೂಡ ಸ್ವಾಭಿಮಾನವನ್ನು ಹೊಂದಿರಬೇಕು. ಅದು ಯಾವ ಕಾಲಕ್ಕೂ ದುರಭಿಮಾನ ಅಂತ ಆಗಕೂಡದು ಎನ್ನುವುದೇ ನಮ್ಮ ಗುರುಗಳ ಪಾಠ.
ಎಸ್ ವೀಕ್ಷಕರನ್ನ ನೋಡ್ಕೊಂಡು ಬಂದ್ರಲ್ಲ ಈ ಒಂದು ಅದ್ಭುತವಾದ ವಿಡಿಯೋ ತುಣುಕು. ಇದರೊಂದಿಗೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಯಕ್ಷರಂಗ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಈ ಇತ್ತೀಚೆಗೆ ಕಾಲಮಿತಿ ಹಾಗೆ ಬಯಲಾಟ, ಕಾಲಮಿತಿಯ ಎಡನೀರು ಮೇಳದಲ್ಲೂ ನೀವು ದುಡಿತಾ ಇದ್ದೀರಿ, ಜೊತೆಗೆ ಬಯಲಾಟದ ಕಟೀಲು ಮೇಳದಲ್ಲೂ ದುಡಿದಿದ್ದೀರಿ. ನಿಮಗೆ ಹೆಚ್ಚು ಆಪ್ತ ಯಾವುದು ಅನಿಸ್ತು? ಜೊತೆಗೆ ಇತ್ತೀಚೆಗೊಂದು ಯಕ್ಷಾಭಿಮಾನಿಗಳ ಒಂದು ಪ್ರಶ್ನೆ ಇದೆ, ಕಾಲಮಿತಿಯಲ್ಲಿ ಸಮರ್ಥವಾಗಿ ಒಬ್ಬ ಕಲಾವಿದನ ಸಂಪೂರ್ಣವಾಗಿ ಒಂದು ಛಾಪನ್ನು ಮೂಡಿಸ್ಲಿಕ್ಕೆ ಸಾಧ್ಯ ಇದೆಯಾ, ಆತ ಆವಿಷ್ಕಾರಗೊಳ್ಳಕ್ಕೆ ಸಾಧ್ಯನಾ ಅಂತ?
ಯಕ್ಷಗಾನವನ್ನು ಪೂರ್ಣ ಪ್ರಮಾಣದಲ್ಲಿ ಇಡೀ ರಾತ್ರಿ ಆಟದಲ್ಲಿ ಒಬ್ಬ ಕಲಾವಿದನಿಗೆ ನಿರ್ವಹಿಸಲಿಕ್ಕೆ, ಅವನ ಪಾತ್ರ ಚಿತ್ರಣವನ್ನು ಮಾಡಲಿಕ್ಕೆ ಸಾಕಷ್ಟು ವಿಸ್ತಾರವಾದ ಅವಕಾಶಗಳು ಇಡೀ ರಾತ್ರಿಯಲ್ಲೇ ಇರುವಂಥದ್ದು.
ಹ್ಮ್
ಹಾಗಂತೇಳಿ ಎಷ್ಟು ಜನ ನೋಡಿದ್ದಾರೆ ಅಂತ ಬೇಕಲ್ಲ.
ಹ್ಮ್
10 ಗಂಟೆಯಿಂದ 6 ಗಂಟೆಯವರೆಗೆ ಕೂತುಕೊಳ್ಳಿಕ್ಕೆ ಈಗಿನ ಕಾಲ ಪಕ್ವವಾಗಿಲ್ಲ.
ಹ್ಮ್
ಚಿಕ್ಕ ಸಂಸಾರ, ಚೊಕ್ಕ ಕುಟುಂಬ, ಹೊತ್ತಿನ ಅನಿವಾರ್ಯತೆಯ ಬಾಧ್ಯತೆ ಇರ್ತದೆ.
ಹ್ಮ್
ಹಾಗಾಗಿ ಒಂದು 7 ಗಂಟೆಯಿಂದ 11 ಗಂಟೆಯವರೆಗೆ ಎಲ್ಲಿಯೋ ಪಾರ್ಕಲ್ಲಿಯೋ ಸಮುದ್ರದ ಬದಿಯಲ್ಲಿಯೋ ತಿರುಗುವ ಹೊತ್ತನ್ನು ಅವರು ಇಲ್ಲಿ Yakshagana ನೋಡಿ ಕಳೀತಾರೆ. ಆಗ ಮಕ್ಕಳು ಮರಿಗಳಲ್ಲೂ ನೋಡಿದರು, ಯಕ್ಷಗಾನವನ್ನು ಸಂಕುಚಿತ ಮಾಡಿದರು, ಬಹಳಷ್ಟು ಮಂದಿಗಳಿಗೆ ಮುಟ್ಟಿತ್ತು. ಈಗ ಯಕ್ಷಗಾನದ ಬೆಳವಣಿಗೆ ಅಂತ ಹೇಳಿದರೆ ಸುವರ್ಣಯುಗ ಇದು. ಯಾವ ಕಾರ್ಯಕ್ರಮದಲ್ಲಿಯೂ ಯಕ್ಷಗಾನವೇ ಆಗ್ತಾ ಉಂಟೀಗ.
ಹೌದು.
Yakshagana ನಾಟ್ಯ ವೈಭವ ಇರ್ಬೋದು, ಗಾನ ವೈಭವ ಇರ್ಬೋದು, ತಾಳಮದ್ದಳೆ ಇರ್ಬೋದು, ಯಕ್ಷಗಾನದ ಸಣ್ಣ ಸಣ್ಣ ಒಂದು 2 ಗಂಟೆಯ ಕಾರ್ಯಕ್ರಮ ಇರ್ಬೋದು, ನಡುಮನೆ ನಾಟ್ಯ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿಯೂ ಯಕ್ಷಗಾನವೇ ಬಳಸಲ್ಪಟ್ಟದ್ದು ಈ ಕಾಲಮಿತಿಯ ಪ್ರಭಾವ ಅದು.
ಹೌದು.
ಯಾಕಂದರೆ ಸಣ್ಣ ಸಣ್ಣ ಮಕ್ಕಳಿಗೂ ಅರ್ಥ ಆಗ್ತದೆ ಈಗ, ಅವರು ನೋಡ್ತಾರೆ.
ಹ್ಮ್
ರಾತ್ರಿ ಯಾರೂ ಕರ್ಕೊಂಡು ಬರ್ತಿರ್ಲಿಲ್ಲ ಅಂತ ಹಳಬರೆಲ್ಲ ನೋಡ್ತಿದ್ರು. ಆಗ ವಿಸ್ತಾರ ಕಡಿಮೆ, ನಮಗೆ ಹೊತ್ತು ಹೆಚ್ಚಿತ್ತು. ಈಗ ನಮಗೆ ಹೊತ್ತು ಕಡಿಮೆ ಉಂಟು, ಯಕ್ಷರಂಗದ ವಿಸ್ತಾರ ಹೆಚ್ಚಾಗಿದೆ.
ಯಕ್ಷಗಾನದ ಬೆಳವಣಿಗೆಯತ್ತ ನೋಡೋದಾದ್ರೆ ಹವ್ಯಾಸಿ Yakshagana ಕಲಾವಿದರ ಕೊಡುಗೆಯು ಸಾಕಷ್ಟಿದೆ. ಹಾಗಾಗಿ ಹವ್ಯಾಸಿ ಯಕ್ಷಗಾನದ ಬಗ್ಗೆ ಏನ್ ಹೇಳ್ತೀರಾ?
ಹವ್ಯಾಸಿಗಳು ನಿಜವಾಗಿ ಆದರೂ ಅವರು ವಂದನಾರ್ಹರು, ಅಭಿಮಾನ ಉಂಟು ಅವರಲ್ಲಿ ನಮಗೆ. ಯಾಕಂದರೆ ಅವರು ಏನೋ ಒಂದು ವೃತ್ತಿ ಮಾಡಿಕೊಂಡು ಇಷ್ಟಾದರೂ ತಯಾರಾಗ್ತಾರಲ್ಲ. ಯಥಾರ್ಥಕ್ಕೂ ಒಬ್ಬ ವೃತ್ತಿಪರ Yakshagana ಕಲಾವಿದನಿಗೆ ಈಗ ಬಿಡುವಿಲ್ಲದ ಕಾರ್ಯಕ್ರಮಗಳು ಸಿಕ್ಕುವುದೇ ಈ ಹವ್ಯಾಸಿಗಳಿಂದ. ಅವ್ರು ಏನು ಮಾಡ್ತಾರೆ ಅಂದರೆ ಒಂದು 10 ಜನ ಒಟ್ಟು ಸೇರ್ತಾರೆ, ಒಂದು ಆಟ ಆಗಬೇಕು ಅಂತ ಪ್ರಯತ್ನಿಸ್ತಾರೆ. ಆಗ ಒಂದು ಒಳ್ಳೊಳ್ಳೆ ಆರ್ಟಿಸ್ಟ್ಗಳು 3-4 ಜನರನ್ನು ಹಾಕ್ತಾರೆ. ಹಾಗಾಗಿ ಅವರಿಗೂ ನಮ್ಮಿಂದ ಉಪಕಾರ ಇದೆ, ನಮಗೂ ಅವರಿಂದ ಉಪಕಾರ ಇದೆ.
ಖಂಡಿತ.
ಹಾಗಾಗಿ ಹವ್ಯಾಸಿಗಳು ಮಾಡುವ ಕೆಲಸ ಅಷ್ಟಿಟ್ಟಲ್ಲ, ಸಾಮಾನ್ಯ ಅಲ್ಲ. Yakshagana ರಂಗಕ್ಕೆ ತುಂಬ ಕೊಡುಗೆ ಉಂಟು ಅವರದು.
ಕಡಿಮೆ ಅವಧಿಯಲ್ಲೇ ಸಾಕಷ್ಟು ಅಭಿಮಾನಿಗಳನ್ನ ಗಳಿಸಿಕೊಂಡವರು. ಸೊ ನಿಮಗೂ ಅಭಿಮಾನಿಗಳ ನಡುವೆ ನಿಮಗೆ ಅವರ ಬಗ್ಗೆ ಇರುವಂತಹ ಅಭಿಪ್ರಾಯ ಏನು ಸರ್?
ನಾನು ಇಷ್ಟರವರೆಗೆ ಅಭಿಮಾನಿಗಳಿಗೆ ಭಾರ ಆಗಲಿಲ್ಲ.
ಹ್ಮ್
ಯಕ್ಷಗಾನದಲ್ಲಿ ಕೆಲವು ಅಭಿಮಾನಿಗಳನ್ನು ದುರುಪಯೋಗಪಡಿಸುವವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪರಿಚಯ ಆದ ಕೂಡಲೇ ನೀವೆಲ್ಲಿರುವುದು ಹಾಗೆ ಹೀಗೆ ಎಲ್ಲ ತೆಕ್ಕೊಂಡು ಅವರಿಂದ ಏನಾದರೂ ಲಾಭ ಸಿಗ್ತದಾ ಅಂತ ಹೋಗ್ತಾರೆ. 26 ವರ್ಷದಲ್ಲಿ ನನ್ನದು ಹಾಗೊಂದು ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನಗೂ ಅಭಿಮಾನಿಗಳಿದ್ದಾರೆ, ನಾನೂ ಅಭಿಮಾನಿಗಳಿಗೂ ಆಭಾರಿಯಾಗಿದ್ದೇನೆ.
ಹ್ಮ್ ಖಂಡಿತ.
ಅಂಥದ್ದೇ ಉಂಟು. ಯಾರಿಗೂ ನನ್ನಿಂದ ತೊಂದರೆ ಆಗಲಿಲ್ಲ. ಒಂದು ಕಾರ್ಯಕ್ರಮಕ್ಕೆ ನನ್ನನ್ನೊಬ್ಬರು ಕರೆದ್ರೆ ಅವರಿಗೆ ಯಾವುದೇ ರೀತಿಯಾದಂತಹ ತಲೆನೋವು ಕೊಡಲಿಲ್ಲ, ಇಂತಿಷ್ಟೇ ಕೊಡಬೇಕು ಅಂತ ಹೇಳಲಿಲ್ಲ, ಹೊತ್ತಿಗೆ ಸರಿಯಾಗಿ ಹೋಗದೆ ಅವರಿಗೆ ತಲೆನೋವು ಕೊಡಲಿಲ್ಲ, ಆ ಪಾತ್ರ ಆಗೋದಿಲ್ಲ ಈ ಪಾತ್ರವೇ ಆಗಬೇಕು ಅಂತ ಒತ್ತಾಯ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಕೊಟ್ಟದ್ದನ್ನು ಕೊಟ್ಟ ಹಾಗೆ ನನಗೆ ಸಿಕ್ಕಿದ್ದು ನನ್ನ ಸಂಪಾದನೆ ಅಂತ ಹಿಡ್ಕೊಂಡು ಬಂದಿದ್ದೇನೆ.
ಖಂಡಿತ. ನಾಯಕ ಪ್ರತಿನಾಯಕ ಎರಡೂ ವೇಷದಲ್ಲಿ ಹೆಸರು ಗಳಿಸಿದಂಥವ್ರು ನೀವು. ನಿಮಗೆ ಹೆಚ್ಚು ಆಪ್ತವಾದ ಪಾತ್ರಗಳು ಯಾವುದು ಅಂತ?
ನನ್ನದು ಹಿಡಿಸುವುದು ನಿಜವಾಗಿಯೂ ಕೆಲವರು ಹೇಳ್ತಾರೆ ನೀನು ನಾಯಕನ ಪಾತ್ರವೇ ಮಾಡಬೇಕು ಅಂತ. ಆದರೆ ನನಗೆ ಸ್ವಲ್ಪ ಖಳನಾಯಕನ, ಸ್ವಲ್ಪ ಅದರಲ್ಲಿ ಏನಾದರೂ ದುರ್ಬುದ್ಧಿ ಇರುವ ಪಾತ್ರಗಳೇ ನನಗೆ ಇಷ್ಟ ಕೊಡುವಂಥದ್ದು.
ಹೆಚ್ಚು ಆಪ್ತ ಅಂತ ಯಾವ ಪಾತ್ರಗಳು ನೀವು ಹೆಚ್ಚು?
ಕೌರವನ ಪಾತ್ರ ಮಾಡಿದ್ದೇನೆ, ಮತ್ತು ಕರ್ಣನ ಪಾತ್ರ, ದಾನಶೂರ ಕರ್ಣನ ಪಾತ್ರವೂ ಸ್ವಲ್ಪ ಕಳಪಾತ್ರವೇ.
ಅಂಥ ರುಕ್ಮ ಅಥವಾ ಇದು ಅರುಣಾಸುರ ಇರ್ಬೋದು, ಋತುಪರ್ಣನೂ ಸ್ವಲ್ಪ ಕಳಪಾತ್ರದ ಹಾಗೆ ಅದು, ಅಂದರೆ ಸಜ್ಜನ ಪಾತ್ರ ಆದರೂ ಸ್ವಲ್ಪ ಟೆಂಕಾರದ ಪಾತ್ರ, ತುಂಬ ಸೌಮ್ಯ ಸ್ವಭಾವ ಅಲ್ಲ ಅದು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ಕೆಲವು ಪಾತ್ರಗಳೆಲ್ಲ ನಾನು ಕಂಸವದೇ ಕಂಸನೂ ಮಾಡ್ತೇನೆ, ಕೃಷ್ಣನೂ ಮಾಡ್ತೇನೆ, ನಾನು ಮಾಡ್ತೇನೆ.
ಹ್ಮ್ ಹ್ಮ್
ಆದರೆ ಎಷ್ಟು ಮುಟ್ತದೆ ಎಷ್ಟು ಆಗ್ತದೆ ಅಂತ ನನಗೆ ಗೊತ್ತಿಲ್ಲ.
ಹೌದು ಸರ್, Yakshagana ಕಲಾವಿದ್ರು ಇರ್ಬೋದು, ತಾಳಮದ್ದಲೆ ಅರ್ಥಧಾರಿಗಳು ಬೆಳೀತಾ ಇರುವಂತಹ ಕಲಾವಿದರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ಅದೇ ಸ್ವಲ್ಪ ಮೊಬೈಲನ್ನು ಕಡಿಮೆ ಮಾಡಿ, ಮತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ ಈಗ, ಅವರವರ ಅಭಿರುಚಿ ಅಲ್ವಾ, ವಾಟ್ಸಪ್ಪು ಮತ್ತು ಈಗೆಲ್ಲ ಉಂಟಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಈಗ ನಿನ್ನೆ ಒಬ್ಬನಿಗೆ ನಾನು ಚೌಕಿಯಲ್ಲಿ ಬೈದೆ, ನೀವು ಎಂಥದ್ದು ದೇವೇಂದ್ರ ಬಲವೇ ಮಾಡಿ ನಿಮ್ಮ ಆಯುಷ್ಯ ಕಳೀತೀರಾ ಕೂದಲು ಬಿಳಿ ಆಗುವ ಹಾಗೆ.
ಹ್ಮ್
ಸ್ವಲ್ಪ ಆಟ ಆಗ್ತಾ ಉಂಟು, ಆಟ ನೋಡಿ ಸ್ವಲ್ಪ.
ಹಾಂ
ನೀವು ಬೇಡ ಅಂತ ಹೇಳೋದಿಲ್ಲ, ಈಗಿನ ಕಾಲದಲ್ಲಿ ಮೊಬೈಲೆಲ್ಲ ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು.
ಆದರೂ ನಾವು ಯಾವ ಫೀಲ್ಡಿಗೆ ಬಂದಿದ್ದೇವೆ ಅದರಲ್ಲಿ ನಾವು ಏನಾದರೂ ಕಾಣಿಸಿಕೊಳ್ಬೇಕು.
ಹ್ಮ್
ಅವೊಂದು ಹತ್ತರೊಟ್ಟಿಗೆ 11 ಇದ್ದಾನೆ ಅಂತ ಆಗಬಾರ್ದು, ಅವನು ಒಂದು ಅಂತ ಆಗಬೇಕು.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಸ್ವಲ್ಪ ಪಾಠದ ಕಡೆಗೆ, ಸ್ವಲ್ಪ ಹಿರಿಯ ಕಲಾವಿದರು ಮಾಡೋದರ ಕಡೆಗೆ, ಅಧ್ಯಯನದ ಕಡೆಗೆ ಗಮನ ಕೊಟ್ಟರೆ, ಮನನ, ಶ್ರವಣ, ಪಠನ ಇತ್ಯಾದಿಗಳಿಗೆಲ್ಲ ಗಮನ ಕೊಟ್ಟರೆ, ಸ್ವಲ್ಪ ಮೊಬೈಲಿನಿಂದ ಮುಖ ತೆಗೆದರೆ ಒಳ್ಳೆಯದು ಅಂತ ಅನಿಸುತ್ತೆ.
ಅಧ್ಯಯನದ ಕಡೆ. ಹ್ಮ್ ಇನ್ನು ಸರ್, ಒಬ್ಬ ಕಲಾವಿದನ ಯಶಸ್ವಿಗೆ ಆತನ ಮನೆಯವರು ತುಂಬಾ ಸಪೋರ್ಟ್ ಇರಬೇಕಾಗ್ತದೆ. ಅದರಲ್ಲೂ Yakshagana ಕಲಾವಿದನಿಗಂತೂ ಬೆನ್ನೆಲುಬಾಗಿ ನಿಲ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಮಡದಿ ಆಗಿರ್ಬೋದು, ಮಕ್ಕಳು ನಿಮಗೆ ಯಾವ ರೀತಿಯ ಒಂದು ಬೆಂಬಲ ನೀಡಿದ್ದಾರೆ?
ನಾನು ಕಲಾ ಸೇವೆ ಮಾಡಿದ್ದಕ್ಕೆ ನನಗೆ ಕಲಾ ಸರಸ್ವತಿಯೇ ಕೊಟ್ಟದ್ದು ಅಂತ ನಾನು ಗ್ರಹಿಸ್ತೇನೆ.
ಹ್ಮ್
ನನಗೆ ಮನೆಯವರಿಂದ ತುಂಬ ಉಪಕಾರ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟೊತ್ತಿಗೆ ಹೋಗಲಿ, ಎಷ್ಟೊತ್ತಿಗೆ ಹೊರಡಲಿ, ನನಗೆ ಬೇಕಾದ ಪರಿಕರಗಳನ್ನು ಎಲ್ಲ ತುಂಬಿಸಿ ಎಲ್ಲ ತಯಾರು ಮಾಡಿ ಅದರಲ್ಲಿ ಉಂಟು ಅಂತ ಹೇಳ್ತಾರೆ. ನಾನೇನು ಅಲ್ಲಿ ತೆರೆದು ನೋಡಬೇಕು ಅಂತ ಇಲ್ಲ, ಹೋದ ಜಾಗದಲ್ಲಿ ಏನು ಬೇಕು ಅಂತ ಕಣ್ಮುಚ್ಚಿ ಕೈ ಹಾಕಿದರೂ ಬ್ಯಾಗಿನಿಂದ ಸಿಕ್ಕುವ ಹಾಗೆ ನಮಗೆಲ್ಲ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಹಾಗಾಗಿ ಈ ರಂಗದಲ್ಲಿ ಸ್ವಲ್ಪ ಬೆಳೀಲಿಕ್ಕೆ ನನ್ನ ಸಂಸಾರವೂ ಕಾರಣ.
ಖಂಡಿತ.
ಇಬ್ಬರು ಹೆಣ್ಮಕ್ಕಳು.
ಹಾಂ ಸರ್, ಇಷ್ಟು ಹೊತ್ತು ನಮ್ಮ ಜೊತೆ ನಿಮ್ಮ ಅನುಭವಗಳನ್ನು ಹಾಗೆ ನಿಮ್ಮ ಈ ಯಶಸ್ಸಿನ ಪಯಣ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊತೀವಿ. ನಮ್ಮ ಜೊತೆ ಇಷ್ಟು ಹೊತ್ತು ಸಂದರ್ಶನಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದ ಸರ್.
Suddi TVಗೆ ನನ್ನನ್ನು ಕರೆದು ನನ್ನ ಪ್ರಚಾರಕ್ಕೂ ಕಾರಣರಾದ ನಿಮಗೆ ಅನಂತಾನಂತ ಧನ್ಯವಾದಗಳು.
ಧನ್ಯವಾದಗಳು ಸರ್. ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ವಿಭಾಗದಲ್ಲಿ ಮತ್ತೊಬ್ಬ ಶ್ರೇಷ್ಠ ಕಲಾವಿದನ ಜೊತೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. Suddi TV, ನಾವು ಸುಳ್ಳು ಹೇಳಲ್ಲ.